ಹಲೋ ಗೆಳೆಯರೇ, ನಮಸ್ಕಾರ. Welcome to Karnataka Job News YouTube channel. ವೀಕ್ಷಕರೇ, ರಾಜ್ಯ ಸರ್ಕಾರದಿಂದ ಎಲ್ಲ ಇಲಾಖೆಗಳಲ್ಲೂ ಕೂಡ ನೇಮಕಾತಿ ಆರಂಭ ಆಗಿರುತ್ತೆ. ಸೊ ಈಗಾಗಲೇ ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರದಿಂದ ಕೂಡ ವಿವಿಧ ಹುದ್ದೆಗಳಿಗೆ ಅರ್ಜಿಗಳನ್ನು ಆಹ್ವಾನಿಸಲಾಗಿರುತ್ತೆ. ಶೀಘ್ರದಲ್ಲಿಯೇ ಶಿಕ್ಷಕ ಹುದ್ದೆಗಳು, ಪೊಲೀಸ್ ಹುದ್ದೆಗಳು ಮತ್ತು ಕಂದಾಯ ಇಲಾಖೆಯಲ್ಲಿರ್ತಕ್ಕಂಥ ಗ್ರಾಮ ಆಡಳಿತ ಅಧಿಕಾರಿ ಹುದ್ದೆಗಳು ಮತ್ತು ಇನ್ನಿತರ ಹುದ್ದೆಗಳ ನೇಮಕಾತಿ ಕೂಡ ಪ್ರಾರಂಭ ಆಗುವಂಥ ಸಾಧ್ಯತೆಗಳು ಇರುತ್ತೆ. ಅದರ ಜೊತೆಯಲ್ಲಿ ಕರ್ನಾಟಕ ರಾಜ್ಯ ವಸತಿ ಶಿಕ್ಷಣ ಸಂಸ್ಥೆಗಳ ಸಂಘ, ಸೊ ಕ್ರೈಸ್, ಇದರಲ್ಲಿ ಖಾಲಿ ಇರುವಂತಹ ಹುದ್ದೆಗಳ ನೇಮಕಾತಿಗೆ ಸಂಬಂಧಪಟ್ಟಂತೆ ಶೀಘ್ರದಲ್ಲಿಯೇ ಇದನ್ನು ಕೂಡ ಅಧಿಸೂಚನೆಯನ್ನು ಹೊರಡಿಸಲಾಗುತ್ತೆ. ಸೊ ಅದರ ಒಂದು ವಿಷಯವಾರು ಹುದ್ದೆಗಳ ಸಂಖ್ಯೆ ಎಷ್ಟಿರುತ್ತೆ, ಕಲ್ಯಾಣ ಕರ್ನಾಟಕ ಮತ್ತು ರಾಜ್ಯ ವೃಂದದಲ್ಲಿ ಖಾಲಿ ಇರುವಂಥ ಹುದ್ದೆಗಳು ಎಷ್ಟು, ಆ ಎಲ್ಲ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೇನೆ. ವಿಡಿಯೋವನ್ನು ಸ್ಕಿಪ್ ಮಾಡದೆ ವಾಚ್ ಮಾಡಿ. ವಿಡಿಯೋ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ಇದೇ ಮೊದಲ ಬಾರಿಗೆ ನೀವು ನಮ್ಮ ಚಾನಲ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಬೆಲ್ ಐಕಾನ್ ಕೂಡ ಕ್ಲಿಕ್ ಮಾಡಿ. ಸೊ ಗೆಳೆಯರೆ, ಕರ್ನಾಟಕ ರಾಜ್ಯ ವಸತಿ ಶಿಕ್ಷಣ ಸಂಸ್ಥೆಗಳ ಸಂಘ ಅಂದರೆ ಕ್ರೈಸ್, ಕರ್ನಾಟಕ ಸರ್ಕಾರದಲ್ಲಿ ಸರ್ಕಾರದಿಂದ ನಡೆಸಲ್ಪಡುವಂಥ ಹಲವಾರು ಶಾಲೆಗಳ ಮ್ಯಾನೇಜ್ಮೆಂಟನ್ನು ಈ ಕ್ರೈಸ್ ಮಾಡುತ್ತೆ. ಅದರಲ್ಲಿ ಮೊರಾರ್ಜಿ ದೇಸಾಯಿ ಶಾಲೆಗಳು, ಕಿತ್ತೂರಾಣಿ ಚೆನ್ನಮ್ಮ ಶಾಲೆಗಳು ಬರುತ್ತೆ, ಡಾಕ್ಟರ್ BR Ambedkar ಶಾಲೆಗಳು, ಹಾಗೆ ಅಟಲ್ ಬಿಹಾರಿ ವಸತಿ ಶಾಲೆಗಳು, ವಾಜಪೇಯಿ ವಸತಿ ಶಾಲೆಗಳು, ಹಾಗೆ ಮಾಸ್ತಿ ವೆಂಕಟೇಶ್ ಅಯ್ಯಂಗಾರ್ ಶಾಲೆಗಳು. ಒಟ್ಟು 800ಕ್ಕೂ ಹೆಚ್ಚು ಇಂಥ ವಸತಿ ಶಾಲೆಗಳನ್ನು ಕ್ರೈಸ್ನ ವತಿಯಿಂದ ನಡೆಸಲಾಗುತ್ತೆ. ಸೊ ಅದರಿಂದ ಬೃಹತ್ ನೇಮಕಾತಿ ಆರಂಭ ಆಗಬೇಕಾಗಿತ್ತು. ಆದರೆ ಕೆಲವಾರು ಕಾರಣಗಳಿಂದ ಆರಂಭ ಆಗಿರಲಿಲ್ಲ. ಶೀಘ್ರದಲ್ಲಿಯೇ ಅದರ ಅಧಿಸೂಚನೆ ಹೊರಡಿಸುವಂಥ ಸಾಧ್ಯತೆ ಇದೆ. ಸೊ ಅದಕ್ಕೆ ಅನುಮತಿ ಸಿಕ್ಕಿರುವಂಥ ಹುದ್ದೆಗಳು ಎಷ್ಟು ಮತ್ತು ಎಷ್ಟು ಹುದ್ದೆಗಳ ನೇಮಕಾತಿಯನ್ನು ಮಾಡೋದಕ್ಕೆ ಅನುಮತಿಯನ್ನು ಕೊಟ್ಟಿದೆ, ಮಾಹಿತಿಯನ್ನು ಕೊಡ್ತೇನೆ. ಮೊದಲನೇದಾಗಿ ಕಲ್ಯಾಣ ಕರ್ನಾಟಕದಲ್ಲಿ ಖಾಲಿ ಇರುವಂತಹ ಹುದ್ದೆಗಳು. ಸೊ ಅದರಲ್ಲಿ ಕನ್ನಡ ಭಾಷಾ ಶಿಕ್ಷಕರು ಒಟ್ಟು 94 ಹುದ್ದೆಗಳನ್ನು ತೋರಿಸಲಾಗಿರುತ್ತೆ. ಇದು 2024 ಮತ್ತು 2017ರಲ್ಲೂ ಕೂಡ ನೇಮಕಾತಿ ಅಧಿಸೂಚನೆಯನ್ನು ಹೊರಡಿಸಿ ಅಲ್ಲಿ ಮುಂದಿನ ನೇಮಕಾತಿಗಾಗಿ ಪರಿಗಣಿಸಿರುವಂಥ ಹಲವಾರು ಖಾಲಿ ಹುದ್ದೆಗಳನ್ನು ತೋರಿಸಲಾಗಿರುತ್ತೆ. ಸೊ ಎಲ್ಲ ಸೇರಿ 94 ಖಾಲಿ ಹುದ್ದೆಗಳು ಇದೆ. ಆಂಗ್ಲ ಭಾಷಾ ಶಿಕ್ಷಕರು 101 ಹುದ್ದೆಗಳು, ಹಿಂದಿ ಭಾಷಾ ಶಿಕ್ಷಕರು 63 ಹುದ್ದೆಗಳು, ಗಣಿತ ಶಿಕ್ಷಕರು 67, ಹಾಗೆ ವಿಜ್ಞಾನ ಶಿಕ್ಷಕರು 64, ಸಮಾಜ ವಿಜ್ಞಾನ ಶಿಕ್ಷಕರು 56, ಗಣಕಯಂತ್ರ ಶಿಕ್ಷಕರು 24, ಹಾಗೆ ದೈಹಿಕ ಶಿಕ್ಷಣ ಶಿಕ್ಷಕರು ಮಹಿಳಾ ಅಭ್ಯರ್ಥಿಗಳು 14, ಹಾಗೆ ದೈಹಿಕ ಶಿಕ್ಷಣ ಶಿಕ್ಷಕರು 51, ಪ್ರಥಮ ದರ್ಜೆ ಸಹಾಯಕ ಕಮ್ ಕಂಪ್ಯೂಟರ್ ಆಪರೇಟರ್ 55 ಹುದ್ದೆಗಳು, ನಿಲಯ ಪಾಲಕರು ಮಹಿಳಾ ಅಂದರೆ ಹಾಸ್ಟೆಲ್ ವಾರ್ಡನ್ ಸೊ 17 ಹುದ್ದೆಗಳು ಇದೆ. ನಿಲಯ ಪಾಲಕರು 41 ಹುದ್ದೆಗಳು, ಸಂಗೀತ ಶಿಕ್ಷಕರು 24 ಹುದ್ದೆಗಳು, ಪದವೀಧರ ಚಿತ್ರಕಲಾ ಶಿಕ್ಷಕರು 33, ಡಿಪ್ಲೊಮೊ ಚಿತ್ರಕಲಾ ಶಿಕ್ಷಕರು 33, ಹಾಗೆ ಶುಶ್ರೂಷಾಧಿಕಾರಿಗಳು ಒಟ್ಟು 43. ಒಟ್ಟು 780 ಹುದ್ದೆಗಳ ಒಂದು ಖಾಲಿ ಹುದ್ದೆಗಳನ್ನು ತೋರಿಸಲಾಗಿರುತ್ತೆ. ಇಷ್ಟು ಹುದ್ದೆಗಳನ್ನು ಕಲ್ಯಾಣ ಕರ್ನಾಟಕದಲ್ಲಿ ನೇಮಕಾತಿ ಮಾಡ್ಕೊಳ್ಬೇಕಾಗತ್ತೆ.
ಇನ್ನು ರಾಜ್ಯ ವೃಂದಕ್ಕೆ ಬಂದರೆ, ರಾಜ್ಯ ವೃಂದದಲ್ಲಿ ಖಾಲಿ ಇರುವಂತಹ ಹುದ್ದೆಗಳು ವಿಷಯವಾರು ನೋಡೋದಾದರೆ, ಕನ್ನಡ ಭಾಷಾ ಶಿಕ್ಷಕರು 103 ಹುದ್ದೆಗಳು, ಆಂಗ್ಲ ಭಾಷಾ ಶಿಕ್ಷಕರು 108, ಹಿಂದಿ ಭಾಷಾ ಶಿಕ್ಷಕರು 55, ಗಣಿತ ಶಿಕ್ಷಕರು 103, ವಿಜ್ಞಾನ ಶಿಕ್ಷಕರು 106, ಸಮಾಜ ವಿಜ್ಞಾನ ಶಿಕ್ಷಕರು 160, ಗಣಕಯಂತ್ರ ಶಿಕ್ಷಕರು 57, ಹಾಗೆ ಮಹಿಳಾ ದೈಹಿಕ ಶಿಕ್ಷಣ ಶಿಕ್ಷಕರು 30, ಹಾಗೆ ದೈಹಿಕ ಶಿಕ್ಷಣ ಶಿಕ್ಷಕರು 51, ಪ್ರಥಮ ದರ್ಜೆ ಸಹಾಯಕ ಕಮ್ ಕಂಪ್ಯೂಟರ್ ಆಪರೇಟರ್ 79 ಹುದ್ದೆಗಳು, ಮಹಿಳಾ ಹಾಸ್ಟೆಲ್ ವಾರ್ಡನ್ 30 ಹುದ್ದೆಗಳು ಮತ್ತು ಓನ್ಲಿ ಹಾಸ್ಟೆಲ್ ವಾರ್ಡನ್, ಇಲ್ಲಿ ಪುರುಷರು ಭಾಗವಹಿಸ್ಬೋದು, ಮಹಿಳೆಯರು ಭಾಗವಹಿಸ್ಬೋದು. ಇದರಲ್ಲಿ ಒಟ್ಟು 48 ಹುದ್ದೆಗಳನ್ನ ತೋರಿಸಲಾಗಿರುತ್ತೆ. ಸೊ ಒಟ್ಟು 930 ಹುದ್ದೆಗಳು ಖಾಲಿ ಹುದ್ದೆಗಳನ್ನು ತೋರಿಸಲಾಗಿರುತ್ತೆ. ಗೆಳೆಯರೆ, ಕ್ರೈಸ್ನ ವತಿಯಿಂದ ನೇಮಕಾತಿ ನಡೆದರೆ ಇದರಲ್ಲಿ ಎಲ್ಲ ಹುದ್ದೆಗಳಿಗೂ ಕೂಡ ಅಧಿಸೂಚನೆಯನ್ನು ಹೊರಡಿಸ್ಬೋದು ಅಥವಾ ಹಂತ ಹಂತವಾಗಿ ನೇಮಕಾತಿಯನ್ನು ಮಾಡ್ಕೊಳ್ಳೋದಕ್ಕೆ ಪಾರ್ಷಿಯಲ್ ಒಂದು ರಿಕ್ರೂಟ್ಮೆಂಟ್ಗೆ ಸಂಬಂಧಪಟ್ಟಂತೆ ನಿರ್ದಿಷ್ಟಪಡಿಸಿದ ಹುದ್ದೆಗಳನ್ನು ಕೂಡ ಇಲ್ಲಿ ನೇಮಕಾತಿಯನ್ನು ಮಾಡಿಕೊಳ್ಳಬಹುದು. ಶೀಘ್ರದಲ್ಲಿಯೇ ಕರ್ನಾಟಕ ವಸತಿ ಶಿಕ್ಷಣ ಸಂಸ್ಥೆಗಳ ಸಂಘದ ಅಡಿಯಲ್ಲಿ ಕಾರ್ಯನಿರ್ವಹಿಸ್ತಾ ಇರುವಂಥ ಮೊರಾರ್ಜಿ ದೇಸಾಯಿ, ಕಿತ್ತೂರು ರಾಣಿ ಚೆನ್ನಮ್ಮ, ಡಾಕ್ಟರ್ BR Ambedkar, Atal Bihari Vajpayee, ಹಾಗೆ ಮಾಸ್ತಿ ವೆಂಕಟೇಶ್ ಅಯ್ಯಂಗಾರ್ ಈ ವಸತಿ ಶಾಲೆಗಳಲ್ಲಿ ಖಾಲಿ ಇರುವಂತಹ ವಿಷಯವಾರು ಶಿಕ್ಷಕರ ಹುದ್ದೆಗಳು ಮತ್ತು ನಾನ್ ಟೀಚಿಂಗ್ ಸ್ಟಾಫ್ ರಿಕ್ರೂಟ್ಮೆಂಟ್ ನಡೆಯುತ್ತೆ. ಇದಕ್ಕೂ ಕೂಡ ತಮ್ಮ ಸಿದ್ಧತೆಯನ್ನು ನೀವು ಮಾಡಿಕೊಳ್ಬಹುದು. ಇದಿಷ್ಟು ಗೆಳೆಯರೆ, ಕ್ರೈಸ್ ರಿಕ್ರೂಟ್ಮೆಂಟಿಗೆ ಸಂಬಂಧಪಟ್ಟಂಥ ಮಾಹಿತಿ. ಸೊ ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ.